ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಒಬ್ಬರು ಹುಚ್ಚು ಹಿಡಿದ ಒಬ್ಬ ದಿಂಗಾಲೇಶ್ವರ ಸ್ವಾಮಿ ಪರಮಪೂಜ್ಯ ಮಾತಾಜಿಯವರ ಬಗ್ಗೆ ಕೆಲವೊಂದು ಮಾತುಗಳನ್ನು ಆಡಿದ್ದಾನೆ. ಏನಂದರೆ, ಹಿಂದೆ 2017 ಮತ್ತು 18ರಲ್ಲಿ ನಡೆದಿರುವ ವೀರಶೈವ ಲಿಂಗಾಯತ ಹೋರಾಟದಲ್ಲಿ ಮಾತೆ ಮಹಾದೇವಿಯವರು ನಾನು ಪಬ್ಲಿಕ್ ಟಿವಿಯಲ್ಲಿ ಚರ್ಚೆಗೆ ಕೂತ್ಕೊಂಡಿದ್ವಿ ಅಂಥೇಳಿ. ಸ್ವಲ್ಪ ಸ್ವಾಮಿ, ಆ ಒಂದು ಪಬ್ಲಿಕ್ ಟಿವಿಯ ವಿಡಿಯೋ ಇದ್ರೆ ಹಾಕ್ತೀಯಾ ಸ್ವಲ್ಪ? ನಿನಗೆ ಅಷ್ಟೊಂದು ಧೈರ್ಯನೇ ಇದ್ರೆ, ನೀ ಆ ರೀತಿ ಮಾತಾಡಿದೇನೆ ಅಂದ್ಕೊಂಡ್ರೆ, ಮಾತಾಜಿಯವರು ಕೂಡ ನನಗೆ ಬುದ್ಧಿ ಇಲ್ಲ ಅಂದಿದ್ದಾರೆ ಅಂದ್ರೆ ದಯವಿಟ್ಟು ಹಾಕ್ತೀಯ ಅದನ್ನು? ಆ ವಿಡಿಯೋ ಇದ್ರೆ ಹಾಕು ಸ್ವಲ್ಪ. ಅಂದ್ರೆ ನೀನು ನಿಜ ಹೇಳಾಕತ್ತಿ ಅನ್ನೋದನ್ನು ನಾವು ಒಪ್ಕೊಳ್ತೇವೆ. ನಿನಗೆ ಚಾಲೆಂಜ್ ಅದ. ಯಾಕೆ ಅಂದರೆ ಯಾವ ಪತ್ರಿಕಾಗೋಷ್ಠಿಯಿಂದಲೂ ಕೂಡ, ಯಾವ ಮಾಧ್ಯಮದಿಂದಲೂ ಕೂಡ ಪರಮಪೂಜ್ಯ ಮಾತಾಜಿಯವರು ಎದ್ದು ಹೋಗಿದ್ದ ಇತಿಹಾಸನೇ ಇಲ್ಲ. ಎಲ್ಲ ಮಾಧ್ಯಮದವರಿಗೂ ಕೂಡ, ಮೀಡಿಯಮ್ದವ್ರಿಗೆ ಗೊತ್ತು, ಎಲ್ಲ ಪತ್ರಿಕೆಯವರಿಗೂ ಗೊತ್ತು ಮಾತೆ ಮಹಾದೇವಿಯವರ ಧೈರ್ಯ ಎಷ್ಟಿತ್ತು ಅಂತೇಳಿಬಿಟ್ಟು. ಅವರು ಸತ್ಯವನ್ನು ಒಪ್ಕೊಳ್ತಾ ಇದ್ರು, ಸತ್ಯವನ್ನೇ ಒಪ್ಕೊಳ್ತಾ ಇದ್ರು. ಹೌದಾ? ನೀನು ಹೇಳ್ತಾ ಇದ್ದೀಯಾ ವೀರಶೈವ ಲಿಂಗಾಯತ ಹೋರಾಟ ಅಂತ. ಇಲ್ಲ, 2017-18ರಲ್ಲಿ ವೀರಶೈವ ಲಿಂಗಾಯತ ಹೋರಾಟ ನಡೆದಿಲ್ಲ, ಓನ್ಲಿ ಲಿಂಗಾಯತ ಹೋರಾಟ ನಡೆದಿದೆ. ನಿನಗೆ ಹುಚ್ಚಿಡ್ದಿದೆ, ನಿನಗೆ ಬುದ್ಧಿ ಇಲ್ಲ. ನಿನಗೆ ಹುಚ್ಚಿಡಿಸ್ಕೊಂಡು ನಿನಗೆ ಬುದ್ಧಿ ಇಲ್ಲ, ನಾಯಿ ಥರ ಒದರ್ತಾ ಇದೀಯಾ ಎಲ್ಲದರಲ್ಲಿಯೂ. ನಿನ್ನ ಮುಂದೆ ಕೆಲವರು ನಿನ್ನ ಚಿಳ್ಳ್ಯಾಗಳ ನಗಾಕ್ ಕುಂತಿರ್ತಾರಂತೇಳಿಬಿಟ್ಟು ನಾಯಿ ಥರ ಒದರ್ತಾ ಇರ್ತೀಯ ನೀನು. ಮಾತೆ ಮಹಾದೇವರದ್ದು ಯಾರಿಗೂ ಗೊತ್ತಿಲ್ಲ ಏನು? ಏನು ನಾಲ್ಕು ಗೋಡೆಗಳ ಮಧ್ಯೆ ಬದುಕಿದವ್ರು ಅದಾರ ಅವರು, ಇಡೀ ಪಬ್ಲಿಕ್ಕಿಗೆ ಬದುಕಿದವ್ರು ಅದಾರ ಅವರು. ಅಂದಾಗ ಅಂದ್ರೆ ಅವ್ರ ವ್ಯಕ್ತಿತ್ವ ಗೊತ್ತಿಲ್ವಾ ಜನಗಳಿಗೆ? ನೀ ಹೇಳಿದ್ದನ್ನು ಕೇಳ್ತಾರ ಅವರು. ಅದಕ್ಕಾಗಿ ಎಚ್ಚರದಿಂದ ಮಾತಾಡು. ಇನ್ನೊಂದು ಹೇಳಿದೀಯ ನೀನು, ಏನಂತ? ಮಾತೆ ಮಹಾದೇವ ಅವರಿಗೂ ನಾನೊಂದು ಪ್ರಶ್ನೆ ಕೇಳಿದೆ, ನೀವು ಬರೆದ 40 ಪುಸ್ತಕಗಳಲ್ಲಿ ವೀರಶೈವ ಧರ್ಮ ವೀರಶೈವ ಧರ್ಮ ಎಂದು ಹೇಳ್ಕೊಂಡು ಬಂದಿದ್ದೀರಿ. ಈಗ ಒಮ್ಮಿಂದೊಮ್ಮೆಲೆ ನೀವು ಲಿಂಗಾಯತ ಎಂದು ಪ್ರಾರಂಭ ಮಾಡಿಬಿಟ್ರೆ ಈಗ 40 ಪುಸ್ತಕ ಬರೆದಿದ್ದೀರಲ್ಲ, ಆ ಪುಸ್ತಕಗಳ ಗತಿ ಏನು ಎಂದು ಅವರನ್ನು ಕೇಳಿದೆ ಅಂತ ಹೇಳ್ತಾ ಇದ್ದೀಯ. ಅದಕ್ಕೆ ಅವ್ರೇನು ಉತ್ತರ ಕೊಟ್ಟರು ಅಂತ ಹೇಳಿದ್ದೀಯ ಗೊತ್ತಾ? ಇಲ್ಲ, ಅವನು ಬರಿಬೇಕಾದ್ರೆ ನನಗೆ ಅವಾಗ ಬುದ್ಧಿ ಇರಲಿಲ್ಲ ಅಂಥೇಳಿ. ಹೌದಾ? ಅದಕ್ಕಾಗಿ ನಿನಗೊಂದು ಎಚ್ಚರಿಕೆ ಮಾತು ಕೊಡ್ತಾ ಇದ್ದೀನಿ ನಾನು, ಎಚ್ಚರಿಕೆ ನಿನಗೆ. ಏನು ಅಂತಂದರೆ, ಪರಮಪೂಜ್ಯ ಮಾತಾಜಿ ಅವರು ನಿಮ್ಮ ಮುಂದೆ ನಿನಗೆ ಒಂದು ಮಾತು ಹೇಳಬೇಕು.
ಪರಮಪೂಜ್ಯ ಮಾತಾಜಿ ಅವರು ಸತ್ಯವನ್ನು ಒಪ್ಕೊಳ್ತಾ ಇದ್ರು. ವೀರಶೈವ ಧರ್ಮ ಅಲ್ಲ, ಬುದ್ಧಿ ಇಲ್ದವನೇ ಮೊದಲು ಮೊದಲು ಪ್ರಥಮದಲ್ಲಿ ಹಿಂದೂನೂ ಅಂದಿದ್ದಾರೆ. ನಾವು ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂದೂ ಧರ್ಮ, ನಾವೆಲ್ಲ ಹಿಂದೂ ಧರ್ಮೀಯರು ಅಂದ್ಕೊಂಡು ಬಂದರು. ಯಾವಾಗ ಹೆಚ್ಚಿನ ಅಭ್ಯಾಸವನ್ನು ಸಂಶೋಧನೆಯನ್ನು ಮಾಡ್ತಾ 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 ಬಂದರು, ಹಿಂದೂ ಅನ್ನುವಂಥದ್ದು ಧರ್ಮ ಅಲ್ಲ, ಅದೊಂದು ಸಂಸ್ಕೃತಿ, ಅದೊಂದು ಕಲ್ಚರ್ ಅಂತೇಳಿ ಯಾವಾಗ ಗೊತ್ತಾಯಿತೋ ಆಗ ಏನಾಯಿತು ಅಂತೇಳಂತಂದರೆ ನಾವು ವೀರಶೈವ ಧರ್ಮ ಅಂತೇಳಿ ಬಂದರು, ನಾವು ವೀರಶೈವರು ಅಂತೇಳಿ. ಆ ನಂತರದಲ್ಲಿ ಮತ್ತೆ ಹೆಚ್ಚಿನ ಸಂಶೋಧನೆ, ಹೆಚ್ಚಿನ ಅಭ್ಯಾಸ ಹೇಗೆ ಮಾಡ್ತಾ ಬಂದರು, ಆಗ ಗೊತ್ತಾಯಿತು ನಾವು ಲಿಂಗಾಯತರು ಅಂತೇಳಿಬಿಟ್ಟು. ಅದಕ್ಕಾಗಿ ಇವತ್ತಿನ ಜಗತ್ತಿಗೆ ಮಾತೆ ಮಹಾದೇವಿಯವರು ನೇರವಾಗಿ ಲಿಂಗಾಯತ ಅನ್ನೋದಕ್ಕೆ ಬಂದಿಲ್ಲ, ಹಿಂದಲಿಂದ ಇವನ್ನೆಲ್ಲ ಅನ್ಕೊಂಡು ಬಂದಿದ್ದಾರಂದ್ರೆ ನಾವು ಕೂಡ ಈಗ ವೀರಶೈವ ಹಿಂದೂ ಧರ್ಮ ಅನ್ಲಕತ್ತಿದ್ದೀವಲ್ಲ, ಆದರೆ ನಾವು ಕೂಡ ಈಗ ಎಚ್ಚೆತ್ಕೋಬೇಕು ಲಿಂಗಾಯತ ಅನ್ನೋದ್ರ ಬಗ್ಗೆ ಅನ್ನೋದು ಗೊತ್ತಾಗಲಿ ಅನ್ನೋದು ಅದು ಇರ್ತದೆ. ಆ ಪುಸ್ತಕಗಳೆಲ್ಲ ಹೋಗ್ತವೆ, ಇದಾವೆ ಇನ್ನೂ ಕೂಡ ಆ ಪುಸ್ತಕಗಳು ಕೂಡ, ಹೌದಾ? ಇದಾವೆ, ಯಾಕಿಲ್ಲ ಅಂತೀಯ? ಹೌದಾ? ಹೌದು, ಬರೆದಿದ್ದಾರೆ ಅವರು. ಹೇ ವಿಶ್ವ ಹಿಂದೂಗಳೇ ಅಂತೇಳಿ ಹಾಡನ್ನು ಬರೆದಿದ್ದಾರೆ. ಆ ನಂತರದಲ್ಲಿ ಬನ್ನಿ ಲಿಂಗಾಯತರೇ ಅಂತೇಳಿ ಲಿಂಗಾಯತರ ಬಗ್ಗೆ ಬರೆದಿದ್ದಾರೆ. ಅವು ಸಂಶೋಧನೆಗಳದಾವು. ನಿನಗೆ ಮಾಡೋ ಯೋಗ್ಯತೆ ಇಲ್ಲ, ಒಂದು ಪುಸ್ತಕ ಬರೆಯೋ ಯೋಗ್ಯತೆ ಇಲ್ಲ, 40 ಪುಸ್ತಕಗಳನ್ನು ಬರೀತಕ್ಕಂಥವ್ರಿಗೆ ಬುದ್ಧಿ ಇಲ್ಲ ಅಂತೀಯ? ದಡ್ಡ ನನ್ನ ಮಗನೇ, ಒಂದು ಪುಸ್ತಕ ಬರೆದು ತೋರಿಸೋ ನಿನ್ನ ಹಣೆ ಬರಕ್ಕ. ಕೇವಲ ನೀನು ಒದರಿದ್ದ ಆಗ್ತದ? ನೀ ಬದುಕಕ್ಕೆ ಎಲ್ಲಿ ಬಂದಿದ್ದೋ? ಎಲ್ಲರೂ ನೀನು ಹೊಡೆದು ಸಾಯಿಸ್ಬೇಕಂತಂದಾಗ ಬದುಕಲಿಕ್ಕೆ ಎಲ್ಲಿ ಬಂದಿದ್ದಿ? ನಿನಗೆ ಪರಮ ಪೂಜ್ಯ ಮಾತಾಜಿಯವರು ಆಶ್ರಯ ಕೊಟ್ಟರು. ನಿನಗೆ ನಿನ್ನ ಬಗ್ಗೆ ಅವರು ಇದನ್ನ ನಿನ್ನ ನಿಂಬಿಟ್ಕೊಂಡ್ರು ಅವರು. ಅಂಥವ್ರ ಬಗ್ಗೆ ಮಾತಾಡ್ತೀಯೇನೋ ನೀನು? ಬುದ್ಧಿ ಇಲ್ದವ್ರ ಹತ್ರ ಯಾಕೆ ಬಂದಿದ್ದೋ ಬಚ್ಚಿಟ್ಕೊಳಕ? ದಯವಿಟ್ಟು ಎಚ್ಚರದಿಂದ ಮಾತಾಡು ಅಂತ ಹೇಳ್ಬಿಟ್ಟು ನಿನಗೆ ಹೇಳ್ತಾ ಇದ್ದೇನೆ. ಇನ್ನು ಇದು ಪಬ್ಲಿಕ್ ಟಿವಿಯಿಂದ ಎದ್ದು ಹೋದರು ಅಂತೇಳಿ ಮಾತನಾಡಿದೀಯ. ಪಬ್ಲಿಕ್ ಯಾವ ಮಾಧ್ಯಮ ಎಲ್ಲೈತಿ ನಿನಗೆ? ಆ ವಿಡಿಯೋ ಎಲ್ಲೈತಿ ನಿನಗೆ? ಧೈರ್ಯನೇ ಇದ್ರೆ ಆ ವಿಡಿಯೋ ಹಾಕು, ಎದ್ದು ಹೋಗಿದ್ದನ್ನು ನೀ ಪ್ರಶ್ನೆ ಕೇಳಿದ್ದನ್ನು ನೋಡೋಣ. ಇರ್ತದ ಅದು. ಇದು ಬಹುಶಃ ಎದ್ದು ಹೋಗಿದ್ರಂದ್ರೆ ಹಾಕು ನೋಡೋಣ. ಎಲ್ಲ TV ಅವರಿಗೂ ಗೊತ್ತು, ಎಲ್ಲ ಮಾಧ್ಯಮದವ್ರಿಗೂ ಗೊತ್ತು, ಎಲ್ಲ ಮೀಡಿಯಾದವ್ರಿಗೂ ಗೊತ್ತು ಪರಮ ಪೂಜ್ಯ ಮಾತಾಜಿಯವರು ಈ ಜಗತ್ತಿನ ಮೇಲೆ ಎಷ್ಟು ಧೈರ್ಯವಂತರು ಅಂತ.
ಎಷ್ಟು ಧೈರ್ಯವಂತರು ಅಂತ ಗೊತ್ತು. ಪ್ರಶ್ನೆ ಕೇಳಿದವರಿಗೆ ಎದೆಗೊಟ್ಟು ನಿಂತು ಈ ಉತ್ತರವನ್ನು ಹೇಳುವಂಥವ್ರು ಅವರು. ಹೇಡಿಗಳಲ್ಲ ಅವರು ಓಡಿ ಹೋಗಲಿಕ್ಕೆ. ಏನು ನಾಲ್ಕು ಮೂಲೆಯಲ್ಲಿ ಕುಂದ್ರುವಂತಹ ಹೆಣ್ಮಗಳಂತ ತಿಳ್ಕೊಂಡಿದ್ದೀರಿ ಅವ್ರನ್ನ? ಇಡೀ ಜಗತ್ತಿನಲ್ಲಿ ಪಬ್ಲಿಕ್ ಆಗಿ 100 ಜನ 1000 ಜನ ಗಂಡು ಮಕ್ಕಳ ಎದೆಗಾರಿಕೆ ಅವರಲ್ಲಿತ್ತು ಅಂದಾಗ ಅಂದ್ರೆ ಅವ್ರ ಬಗ್ಗೆ ಅವಹೇಳನ ಮಾತಾಡ್ತೀಯಾ? ನಿನ್ನ ಮುಂದೆ ಕುಂತ್ಕೊಂಡು ನಾಲ್ಕು ಚಿಲ್ಯಾಗಳ ನಗ್ತಾವೆ ಕ್ಯಾಕಿ ಹೊಡೆದು ಅನ್ನೋ ಅಂತ ಅನ್ನೋ ಅನ್ನೋ ಅಂದ ಮಾತ್ರಕ್ಕೆ ನಿನ್ನ ಮಾತು ಯಶಸ್ವಿ ಆಗ್ತದ? ಜಗತ್ತು ನೋಡಿಲ್ಲ ಅವರನ್ನು? ಅವರ ಬಗ್ಗೆ ಜಗತ್ತಿಗೆ ಗೊತ್ತಿಲ್ವೇನೋ ಅವರ ವ್ಯಕ್ತಿತ್ವವನ್ನು? ಇಂಥ ದಡ್ಡ ನನ್ನ ಮಾತುಗಳನ್ನು ಬಿಡು. ನಿನಗೆ ಈ ರೀತಿ ಮಾತಾಡಿದೆ ಅಂತಂದ್ರೆ ನಿನಗೆ ನೋಡು ಅವ ಆಮೇಲೆ ಎಚ್ಚರಿಕೆ ಏನ ಇರ್ತತಿ ಅಂತೇಳ್ಬಿಟ್ಟು. ಅದಕ್ಕಾಗಿ ಭಾಳ ಎಚ್ಚರದಿಂದ ಮಾತಾಡು ಸ್ವಾಮಿ ನೀನು ಅಂತೇಳಿ ನಿನಗೆ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ ಮತ್ತು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ದಯವಿಟ್ಟು.